ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ಹಂಸ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಬ್ಲೌಸ್ ಪೀಸಿಂದ ಹೇಗೆ ಅಲಂಕಾರ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಎರಡು ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ, ಕಾಂಟ್ರಾಸ್ಟ್ ಕಲರಲ್ಲಿ ತಗೊಂಡಿದ್ದೀನಿ. ಬ್ಲೌಸ್ ಪೀಸಿನ ಲೆಂತ್ ಯಾವ ಕಡೆ ಜಾಸ್ತಿ ಇರುತ್ತೋ ಅಲ್ಲಿಂದ ನಾವು ನೆರಿಗೆಗಳನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ವಿಡಿಯೋದಲ್ಲಿ ತೋರಿಸಿರೋ ಥರ ನೀವು ನೆರಿಗೆಗಳನ್ನ ಮಾಡಬೇಕಾಗತ್ತೆ. ಸಣ್ಣ ಸಣ್ಣ ನೆರಿಗೆಗಳನ್ನು ಮಾಡಿಕೊಂಡ್ರೆ ಉಡಿಸಿದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬಿಗಿನರ್ಸ್ಗೆ ಇದೊಂದು ಒಳ್ಳೆ ಮೆಥಡ್ ಅಂತಲೇ ಹೇಳ್ಬೋದು. ಈಸಿಯಾಗಿ ಕ್ವಿಕ್ಕಾಗಿ ನಾವು ಅಮ್ಮನವ್ರಿಗೆ ಅಲಂಕಾರನ ಮಾಡ್ಬೋದು. ಈಗ ಬ್ಲೌಸ್ ಪೀಸ್ನ ಪೂರ್ತಿಯಾಗಿ ನೆರಿಗೆನ ಮಾಡಿಕೊಂಡು ಜೋಡಿಸ್ಕೊಂಡು ಅಲ್ಲೊಂದು ನಾನು ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಉಡ್ಸೋದಕ್ಕೆ ನಮಗೆ ಹೆಲ್ಪ್ ಆಗಲಿ ಅಂತ ಈ ಥರ ಕ್ಲಿಪ್ನ ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ಅದೇ ಥರ ನಾನು ಇನ್ನೊಂದು ಬ್ಲೌಸ್ ಪೀಸ್ನ ಕೂಡ ನೆರಿಗೆನ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ನೆರಿಗೆನ ಮಾಡ್ಕೊಳ್ಳಿ, ಆದಷ್ಟು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೀವು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಈಗ ಈ ಬ್ಲೌಸ್ ಪೀಸ್ನೂ ನೆರಿಗೆ ಮಾಡಿಕೊಂಡು ಕ್ಲಿಪ್ನ ಸಹಾಯದಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೆರಿಗೆಗಳನ್ನು ಮಾಡಿ ಇಟ್ಟಿದ್ದಾಯಿತು. ಈಗ ಉಡ್ಸೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಹಿಂದ್ಗಡೆ ಬ್ಯಾಕ್ ಡ್ರಾಪ್ ಎಲ್ಲ ಡೆಕೋರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಒಂದು ಮಣೆ ಇಟ್ಕೊಂಡು ಈ ಥರ ನಾನು ಬಿಂದಿಗೆ ಇಲ್ಲ ಅಂತ ಹೇಳ್ಬಿಟ್ಟು ಪಾತ್ರೆಯಲ್ಲಿ ಚೊಂಬನ್ನು ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಬಿಂದಿಗೆ ಇದ್ದರೆ ಅದನ್ನೇ ಇಟ್ಟು ಅಲಂಕಾರನೂ ಮಾಡ್ಬೋದು. ಅದ್ರ ಮೇಲೆ ನಾನು ಕಳಸನ ಇಟ್ಕೊಂಡಿದ್ದೀನಿ. ಈಗ ಗ್ರೀನ್ ಕಲರ್ ಬ್ಲೌಸ್ ಪೀಸ್ನ ನಾನು ಕಳಸದ ಹಿಂದ್ಗಡೆ ಭಾಗದಿಂದ ಹಾಕೊಳ್ತಾ ಇದ್ದೀನಿ. ಎರಡೂ ಕಡೆ ಸಮವಾಗಿ ಬರೋ ಥರ ನೋಡಿಕೊಂಡು ಹಾಕೊಳ್ತಾ ಇದ್ದೀನಿ. ಅದಾದಮೇಲೆ ಮುಂದೆ ಇರುವಂಥ ಒಂದೊಂದು ನೆರಿಗೆಗಳೇ ಆ ಕಡೆ ಈ ಕಡೆ ಒಂದೊಂದು ನೆರಿಗೆಗಳನ್ನು ಹಿಡಿದ್ಬಿಟ್ಟು ಅಲ್ಲಿ ನಾವು ಗುಂಡ್ಪಿನ್ ಅಥವಾ ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಾವು ಕ್ಲಿಪ್ ಹಾಕೊಂಡಿರೋದನ್ನ ರಿಮೂವ್ ಮಾಡಿಬಿಟ್ಟು ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೋಬೇಕು. ನೆರಿಗೆಗಳೆಲ್ಲ ನೀಟಾಗಿ ಕಾಣಲಿ ಅಂತ ನಾನು ಅಲ್ಲಿ ಮಧ್ಯಕ್ಕೆ ಒಂದು ದಾರವನ್ನು ಕಟ್ಕೊಳ್ತಾ ಇದ್ದೀನಿ, ಸ್ಟಿಫಾಗಿ ಕುತ್ಕೊಳ್ಳಿ ಅಂತ. ಹಾಗೆಯೇ ಒಂದು ಶೇಪ್ ಕೂಡ ಬರಲಿ ಅಂತ ನೆರಿಗೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ಅಲ್ಲಿ ಒಂದು ದಾರವನ್ನು ಕಟ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಪಿಂಕ್ ಕಲರ್ ಬ್ಲೌಸ್ ಪೀಸು ಇನ್ನೊಂದು ಬ್ಲೌಸ್ ಪೀಸ್ನ ನಾನು ಮೇಲ್ಗಡೆ ದುಪ್ಪಟ್ಟ ಥರ ಅಲಂಕಾರವನ್ನು ಮಾಡ್ಕೊಳ್ತಾ ಇದ್ದೀನಿ. ನಾವು ಹೇಗೆ ದುಪ್ಪಟ್ಟ ಹಾಕೊಳ್ತೀವೋ ಅದೇ ಥರನೇ ಹಾಕ್ಬಿಟ್ಟು ಮುಂದ್ಗಡೆ ಒಂದು ಪಿನ್ ಅಥವಾ ಗುಂಡ್ಪಿನ್ನಿಂದ ಈ ಥರ ಸೆಕ್ಯೂರ್ ಮಾಡಬೇಕಾಗತ್ತೆ. ಈಗ ಆಭರಣಗಳಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ನೋಡಿ, ಆಭರಣ ಹಾಕಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ. ತುಂಬ ಈಸಿಯಾಗಿಯೇ ನಾವು ಈ ಅಲಂಕಾರವನ್ನು ಮಾಡ್ಬೋದು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಮಾಡಿ. ಕೊನೆಯದಾಗಿ ಹೂಗಳಿಂದ ಅಲಂಕಾರವನ್ನು ಮಾಡ್ತಾ ಇದ್ದೀನಿ. ಹಬ್ಬದ ದಿನ ಫ್ರೆಶ್ ಹೂಗಳಿಂದ ಅಲಂಕಾರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕೊನೆಯದಾಗಿ ಸೈಡಲ್ಲಿ ಬಳೆಗಳನ್ನು ಹಾಕ್ತಾ ಇದ್ದೀನಿ. ಇದಿಷ್ಟು ಬ್ಲೌಸ್ ಪೀಸಿಂದ ಅಲಂಕಾರ ಮಾಡಿದ್ದು ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you.